ಸಡನ್ನಾಗಿ ಕಳಿಸ್ತೀರಾ, ಅವಶ್ಯಕತೆ ಇಲ್ಲ. ನನಗೂ ಮಕ್ಕಳಿದ್ದಾರೆ ಅಕ್ಕ, ಹಿಂಗೆ ಮಗು ಮಾಡ್ತಿದೆ, ಈ ಥರ ಆಗ್ತಿದೆ ಅಂತ ಹೇಳಿ ಫೋಟೋಸ್ನಂತೂ ದಯವಿಟ್ಟು ಯಾರು ಕೂಡ ಮಗು ಕಕ್ಕ ಮಾಡಿರೋ ಫೋಟೋನೆಲ್ಲ ಕಳ್ಸೋಕೆ ಹೋಗ್ಬೇಡಿ ದಯವಿಟ್ಟು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ತುಂಬ ದಿನ ಆದಮೇಲೆ ನನಗೆ ರೆಗ್ಯುಲರಾಗಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗ್ತಾಯಿಲ್ಲ due to some reasons. But ನಾನಿವತ್ತು ನಿಮ್ಮೆಲ್ಲರ ಜೊತೆಗೆ ಒಂದಷ್ಟು ವಿಷಯಗಳನ್ನು ಹೇಳ್ಕೋಬೇಕು. ಮತ್ತು ನಾನಿನ್ನು ಮುಂದೆ ಇನ್ಸ್ಟಾಗ್ರಾಮಲ್ಲಿ ಕೆಲವರು ಯಾರಾದರೂ ಮೆಸೇಜ್ ಮಾಡಿದರೆ ಇನ್ ಕೇಸ್ ರೀಸನ್ ಇತ್ತು ಅಂತಂದರೆ ಮಾತ್ರ ನಾನು ರಿಪ್ಲೈ ಮಾಡ್ತೀನಿ, ಇಲ್ಲಾಂದರೆ ನಾನು ಖಂಡಿತ ರಿಪ್ಲೈ ಮಾಡೋಕ್ಕೋಗಲ್ಲ. ಯಾಕಂದರೆ ಕೆಲವರಿಂದ ನಂಗೆ ತುಂಬಾ ಬೇಜಾರಾಗಿದೆ, ನನಗೆ ಹೇಳೋಕ್ಕಾಗಲ್ಲ, ಅಷ್ಟು ಬೇಜಾರಾಗಿದೆ ನನಗೆ. ನಮ್ಮ ಒಳ್ಳೆತನ ಅನ್ನೋದನ್ನು ಇವಾಗ ಯಾರ್ದಾದ್ರೂ ವಿಷಯಕ್ಕೆ ನಾವು ಸ್ವಲ್ಪ ಕೇರಿಂಗ್ ತೋರಿಸ್ತೀವಿ, ಸ್ವಲ್ಪ ನಮ್ಮ ಟೈಮನ್ನು ಕೊಡ್ತೀವಿ ಅಂತಂದರೆ ಇವಾಗಿನ ಕಾಲದಲ್ಲಿ ಯೂಸ್ ಮಾಡ್ಕೊಳ್ಳೋ ಯೂಸ್ ಮಾಡ್ಕೊಂಡ್ರೆ ಪರವಾಗಿಲ್ಲ, ತುಂಬಾ ಮಿಸ್ಯೂಸ್ ಮಾಡ್ಕೋತಾರೆ. ಸೊ ಎಲ್ಲರೂ ಕೂಡ ಅಷ್ಟೇ ಅಲ್ವಾ, ಅವ್ರವ್ರ ಜೀವನದಲ್ಲಿ ಅವ್ರವ್ರ ಬ್ಯುಸಿ. ನಾನು ಪರ್ಸ್ನಲ್ ಲೈಫ್ ಬಗ್ಗೆ ನಾನು ಅಪ್ಡೇಟ್ ಕೊಡ್ತಾ ಇಲ್ಲ, ಬಟ್ ನನ್ಗೆ ಗೊತ್ತು ನನ್ನ ಸಿಚುವೇಶನ್ ಹೆಂಗಿದೆ, ನಾವು ಹೆಂಗೆ ಫೇಸ್ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀನಿ ನನ್ನ ಲೈಫಲ್ಲಿ. ನಾನು ನಾನು ಇಷ್ಟು ಮಾತ್ರ ಸ್ಟ್ರಾಂಗಾಗಿ ಇಟ್ಕೊಂಡು ನನ್ನ ಲೈಫಲ್ಲಿ ನಾನು ನನ್ನ ಜೀವನವನ್ನು ನಾನು ನಡೆಸ್ತಾ ಇದ್ದೀನಿ. ಬಟ್ ಕೆಲವರಿಂದ ನನಗೆ ಇನ್ಸ್ಟಾದಲ್ಲಿ ನಾನು ಆ್ಯಕ್ಟಿವ್ ಇರ್ತೀನಿ. ಏನಾದರೂ ನೀವು ಏನಾದರೂ ಕೇಳೋದಿತ್ತಂದರೆ, ಲೈಕ್ ಇವಾಗ ರೇಖಿ ಬಗ್ಗೆನೇ ಆಗಿರ್ಬೋದು, ನಾನು ರೇಖಿ ದೀಕ್ಷೆ ಆಗಿದೆ ನನಗೆ ಸೆಕೆಂಡ್ ಲೆವೆಲ್ವರೆಗೂ, ಒಬ್ಬರು ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ ಅಂತೆಲ್ಲ ನಾನು ಯೂಶ್ವಲಿ ಸುಮಾರು ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀನಿ. ಅದ್ರ ಬಗ್ಗೆ ಆಸಕ್ತಿ ಇದ್ದವ್ರು ಬನ್ನಿ ಅಂತ ಹೇಳಿ ಹೇಳಿದ್ದೀನಿ. ನಾನೇನು ಯಾರು ನನಗೆ ಸ್ಪಾನ್ಸರ್ಶಿಪ್ ಆಗಲಿ ಪ್ರಮೋಷನ್ ವಿಡಿಯೋ ಆಗಲಿ ಹಂಗಿದ್ರೆ ನಂಗೆ ಜ್ಯೋತಿಷ್ಯದ ಎಷ್ಟು ಬರುತ್ತೆ ಗೊತ್ತಾ, ನಾನು ಹಾಕ್ಬೋದು ಅವನ್ನೆಲ್ಲ. ಸೊ ನಾನು ಅದನ್ನೆಲ್ಲ ನಾನು ಒಪ್ಕೊಂಡು ಇಲ್ಲ, ನಾನು ಮಾಡ್ತಾನೂ ಇಲ್ಲ. ಮತ್ತು ನನ್ನ ನನ್ನ ಒಪಿನಿಯನ್ ಆನೆಸ್ಟ್ ಇರೋದನ್ನು ಒಳ್ಳೇದಾಗಿದೆ ಅಂದರೆ ಒಳ್ಳೇದಾಗಿದೆ ಅಂತೀನಿ, ಇಲ್ಲ ಆಗಿಲ್ಲ ಅಂದರೆ ಆಗಿಲ್ಲ ಅಂತ ಹೇಳ್ತೀನಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಇಲ್ಲಿ ಆನೆಸ್ಟಾಗಿ ನಾನು ಶೇರ್ ಮಾಡಿರೋವಂಥದ್ದು. ಬಟ್ ಕೆಲವರು ಸುಮ್ಮ ಸುಮ್ಮನೆ ಏನೋ ಒಂಥರ ಎನ್ಕ್ವೈರಿ ಥರ ಬರೋದು, ಟೈಮ್ ಕಿಲ್ ಮಾಡೋದು, ಸುಮ್ಮನೆ ಅವ್ರಿಗೆ ಆಸಕ್ತಿ ಇರಲ್ಲ. ಆಸಕ್ತಿ ಇದ್ದವರು ಮುಂದುವರೆದಿದ್ದಾರೆ, ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ. ಬಟ್ ಆಸಕ್ತಿ ಇಲ್ಲದೆ ಸುಮ್ಮನೆ ಬರೋದು, ಎಲ್ಲ ಟೈಮಿಗೂ ತುಂಬ ವ್ಯಾಲ್ಯೂ ಇದೆ ಅಲ್ವಾ. ನಾವು ಕೂಡ ನಮ್ಮ ಸಮಯಕ್ಕೆ, ನೀವು ಹೇಳಿ ಎಷ್ಟು ಜನ ನೀವು ವೀಡಿಯೋಸ್ನ ನೋಡ್ತೀರಾ, ನಿಮ್ಗೆ ಯಾರ್ಯಾರೆಲ್ಲ ನಿಮಗೆ ರೀಪ್ಲೈ ಕೊಡ್ತಾರೆ, ಯಾರ್ಯಾರೆಲ್ಲ ನಿಮ್ಮ ಜೊತೆಗೆ ಚಾಟ್ ಮಾಡ್ತಾರೆ, ಮೆಸೇಜಸ್ ಕಳಿಸ್ತಾರೆ ಅಂತ ಹೇಳಿ, ಇಲ್ಲ ಅಲ್ವಾ? ಯಾಕಂದರೆ ಅವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾರೊಬ್ರು ಯೂಟ್ಯೂಬರ್ಗೆ ನೀವು ಮೆಸೇಜ್ ಮಾಡ್ತಿರ್ತೀರ, ಅವ್ರು ರೀಪ್ಲೈ ಕೊಡಲಿಲ್ಲ ಅಂದರೆ ಅವ್ರ ತಪ್ಪು, ಅವ್ರಿಗೇನೋ ಸೊಕ್ಕು, ಅವ್ರು ರೀಪ್ಲೈ ಮಾಡ್ತಿಲ್ಲ ಅಂತಲ್ಲ. ಅವ್ರಿಗೂ ಕೂಡ ವೈಯಕ್ತಿಕ ಜೀವನ ಆಗಲಿ, ಇದೊಂದು ಕೆಲಸ ಅಂತೇಳಿ ಮಾಡ್ತಾ ಇರ್ತಾರೆ. ಸೊ ಅವ್ರ ಲೈಫು ಕೂಡ ಬ್ಯುಸಿ ಇರ್ತಾರೆ, ಅವ್ರು ಅಷ್ಟು ಬ್ಯುಸಿ ಇರ್ತಾರೆ, ಅಷ್ಟು ಸಮಯ ಇರಲ್ಲ ಅವರಿಗೆ. ಎಲ್ಲರೂ ಕೂಡ ಅಷ್ಟೇ, ನಾನು ಅಷ್ಟೇ, ನೀವು ವಿಡಿಯೋ ನೋಡೋರು ಅಷ್ಟೇ, ನೀವು ಖಾಲಿ ಕೂತ್ಕೊಂಡು ನೋಡ್ತೀರಾ ಅಂತಲ್ಲ, ನಿಮಗೂ ಕೂಡ ಬ್ಯುಸಿ ಟೈಮ್ ಅಂತಿರುತ್ತೆ. ಕೆಲವರು ಎಂಟರ್ಟೈನ್ಮೆಂಟಿಗೆ ವ್ಲಾಗ್ಸ್ ನೋಡ್ಬೋದು, ಸ್ವಲ್ಪ ಸಮಯ ಮನರಂಜನೆಗೆ ಇಷ್ಟಪಟ್ಟು ನೋಡ್ಬೋದು. ಕೆಲವರು ಒಂದೊಳ್ಳೆ ಕಂಟೆಂಟ್ ಸಿಗ್ತಿದೆ ಒಬ್ರು ವಿಡಿಯೋಸಿಂದ ಅಂತ ಹೇಳಿ ನೋಡ್ಬೋದು. ನಾನು ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಇತ್ತೀಚೆಗೆ ನನಗೆ ಎಸ್, ನಾನು ಈಗ ರೇಖೆ ಇಂಟ್ರೆಸ್ಟ್ ಇರೋರು ಬರ್ತಾರೆ ಕಲಿತಾರೆ ಅಂತ ಹೇಳಿ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳಿದ್ದೀನಿ. ಎಷ್ಟೋ ಜನ ಬಂದವರೆಲ್ಲ ತುಂಬ ಜನನೇ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ, ಟೈಮ್ ಕಿಲ್ ಮಾಡ್ತಾರೆ. ಸೊ ಎಲ್ಲರ ಲೈಫಲ್ಲೂ ಅವರದ್ದೇ ಆದ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಹೌದು. ಆದರೆ ನಾವು ಅದನ್ನು ಫೇಸ್ ಮಾಡಬೇಕು ಅಂತಲೇ ನಾವು ಸ್ಟ್ರಾಂಗಾಗಿ ಇರ್ಬೇಕು, ನಾವು ರೆಡಿ ಇರಬೇಕು. ಎಸ್, ನಂಗೆ ಹಿಂಗೆ ಹೋದರೆ ನಂಗೆ ಹಿಂಗೆ ಒಳ್ಳೇದಾಗುತ್ತೆ, ನಾನು ಹಿಂಗೆ ಮಾಡಿದರೆ ನಾನು ಸರಿ, ನಾನು ಸ್ಟ್ರಾಂಗಾಗಿ ನಿಲ್ತೀನಿ, ಕೆಲವೊಂದು ಟಿಪ್ಸ್ಗಳನ್ನ ನಾನು ಫಾಲೋ ಮಾಡ್ತೀನಿ, ನಾವು ಹಿಂಗೆಲ್ಲ ಹಿಂಗೆ ಮಾಡಿ ಅಂತ ನಾವು ನಿಮಗೂ ಕೂಡ ನಾವು ಫ್ರೀ ಇದ್ದಾಗ ನಾವು ಹೇಳ್ಬೋದೇ ವಿನಃ, ಬಟ್ ಯಾರು ಕೂಡ ಪ್ರತಿ ಕ್ಷಣದಲ್ಲೂ ನಾವೆಲ್ಲರಿಗೂ ಕೂಡ ನಾವು ನಾನು ನಿಮ್ಗಾಗಲಿ ಅಥವಾ ನೀವು ನನಗಾಗಲಿ ಗೈಡ್ ಮಾಡ್ತಾ ಕೂರಕ್ಕಾಗಲ್ಲ ಅಲ್ವಾ? ಎಲ್ಲರಿ ಎಲ್ಲರ ಟೈಮ್ಗೂ ಕೂಡ ವ್ಯಾಲ್ಯೂ ಅನ್ನೋದು ವ್ಯಾಲ್ಯೂ ಅನ್ನೋದಿದೆ. ಸೊ ಕೆಲವರು ನಾನು ನೋಡ್ತಾ ಇನ್ ಬ್ಯಾಕ್ ಟು ಬ್ಯಾಕ್ ನನಗೆ ಕೆಲವರು ಆದಷ್ಟು ನೋಡಿದೆ, ಸುಮಾರು ದಿನದಿಂದ ನೋಡಿದೆ, it's okay it's okay it's okay ಅಂತೇಳಿ ನಾನು ರಿಪ್ಲೈ ಮಾಡ್ತೀನಿ ಅಂತೇಳಿ ಮಿಸ್ಯೂಸ್ ಮಾಡ್ಕೊಳ್ಳೋರೇ ಜಾಸ್ತಿ ಆದರು. ಸೊ ಅದನ್ನು ಬಿಟ್ಬಿಡೋಣ, ಪಕ್ಕಕ್ಕೆ ಇಡೋಣ, ಅದನ್ನು ಬಿಡೋಣ. ಮತ್ತು ಮಕ್ಳ ಕಂಟೆಂಟ್ ವೀಡಿಯೋಸ್ ಮಾಡ್ತೀನಿ ನನ್ನ ಚಾನಲಲ್ಲಿ. ನಾನು ಆದಷ್ಟು ನ್ಯಾಚುರಲ್ ರೆಮಿಡೀಸ್ ನನ್ನ ಮಕ್ಳಿಗೆ ಹಾಕಿ ತೋರಿಸಿರ್ತೀನಿ. ಕೆಲವರು ಏನಂದರೆ ಮಕ್ಳ ಟಿಪ್ಸ್, ಎಸ್ ಇವ್ರ ಮಕ್ಳು ಟಿಪ್ಸ್ ವೀಡಿಯೋಸ್ ಮಾಡ್ತಾ ಇದ್ದಾರೆ, ಆ ವಿಡಿಯೋ ಡೀಟೇಲೇ ನೋಡಿರಲ್ಲ, ಇವ್ರಿಗೆ ರಿಪ್ಲೈ ಮಾಡಿ ಕಮೆಂಟ್ ಮಾಡೋಣ, ಇವ್ರು ರಿಪ್ಲೈ ಮಾಡ್ತಾರೆ ಅಂತ ಹೇಳಿ. ಓಕೆ, ನೀವು ನನ್ನ ವೀಡಿಯೋ ನೋಡಿಲ್ಲ ಅಂದರೂ ನೀವು ಬಂದು ನಿಮ್ಗೊಂದು ಪುಟ್ಟ ಮಗು ಇದೆ, ನನಗೂ ಇಬ್ಬರು ಮಕ್ಕಳಿದ್ದಾರೆ, ಸೊ ಬಂದು ನೀವು ಪಟ್ ಅಂತ ಹೇಳಿ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತೀರಾ. ಆದರೂ ನೀವೇನೋ ಒಂದು ಸಮಸ್ಯೆ ಮಗು ರಿಲೇಟೆಡು, ಹೊಟ್ಟೆ ನೋವಿದೆ ಅಥವಾ ಮಕ್ ಮಗು ಮೋಷನ್ ಮಾಡಿಲ್ಲ ಅಕ್ಕ ಅಂತ ಹೇಳಿ ಕೇಳ್ತೀರಾ, ವಿಡಿಯೋ ನೋಡಿ ಅಂತೀನಿ ಅಂತ ಹೇಳ್ತೀನಿ. ನೀವು ನನ್ನ ಲಿಂಕ್ ಸಿಗ್ತಿಲ್ಲ ಅಂತ ಹೇಳಿ ಹೇಳ್ತೀರಾ. ನಾನು ಲಿಂಕನ್ನು ಕೂಡ ಎಷ್ಟೋ ಜನಕ್ಕೆ ಶೇರ್ ಮಾಡಿದ್ದೀನಿ, ನೋಡಿ ಈ ವಿಡಿಯೋ ನೋಡಿ ಹೀಗೆ ಅಂತೇಳಿ. ಆದರೆ ಕೆಲವರು ಈ ಮಂತಲ್ಲಿ ಏನಿಲ್ಲ ಅಂತಂದ್ರು ನಾಲ್ಕು ನಾಲ್ಕರಿಂದ ಐದು ಜನ ಏನು ಮಾಡ್ತಾರೆ ಅಂದರೆ, ಮಗು ಮೋಷನ್ ಮಾಡಿರೋಂಥ ಫೋಟೋನ ತೆಗೆದು ನನಗೆ ಮಗು ಈ ಥರ ಮೋಷನ್ ಮಾಡಿದೆ ಅಂತೇಳಿ ಫೋಟೋನ ಕಳಿಸಿದ್ದಾರೆ. ತೊಂದರೆ ಇಲ್ಲ, ನಾನು ಮಕ್ಕಳನ್ನ ಹೆತ್ತಿದ್ದೀನಿ, ಇವಾಗ ನಮ್ಮ ಮನೆಗೆ ಇನ್ನೊಂದು ಪುಟ್ಟ ಮಗು ಬರುತ್ತೆ, ಬಟ್ ಮಗು ಕಕ್ಕ ಮಾಡಿರೋದು, ಪಾಟಿ ಮಾಡಿರೋ ಫೋಟೋ ಕಳಿಸೋ ಅವಶ್ಯಕತೆ ಇಲ್ಲ ನೀವು ನನಗೆ. ನೀವು ಜಸ್ಟ್ ಈಗ ಮಗು ಒಡೊಡಕ್ಲು ಥರ ಮೋಷನ್ ಮಾಡ್ತಿದೆ, ಗ್ರೀನ್ ಕಲರ್ ಮೋಷನ್ ಮಾಡ್ತಿದೆ, ಇಷ್ಟು ತಿಂಗಳು ಮಗುಗೆ ಯಾವ ರೆಮಿಡಿ ಯೂಸ್ ಮಾಡಬಹುದು ಅಂತ ಹೇಳಿ ಕೇಳಿದ್ರೆ ನಾನು ಹಿಂಗೆ ಇಂಥ ವಿಡಿಯೋ ಇದ್ರಲ್ಲಿ ನೋಡಿ ಡೀಟೇಲಾಗಿ, ಯಾಕಂದರೆ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಕೂರಕ್ಕೆ ನನಗೂ ಕೂಡ ಟೈಮ್ ಇರಬೇಕಲ್ವ, ನನ್ನ ನಾನಷ್ಟು ಫ್ರೀಯಾಗಿರ್ಬೇಕಲ್ವ. ಸೊ ಇಂಥ ವಿಡಿಯೋ ಅಂತೇಳಿ ಕಳಿಸ್ತೀನಿ. ಕೆಲವರು ಆರು ತಿಂಗಳು ಒಳಗಿನ ಮಕ್ಕಳಾದ್ರೆ ನಾನು ರೆಮಿಡಿ ಬೇಡ, ಈ ಥರ ಎಕ್ಸ್ಟರ್ನಲ್ ರೆಮಿಡಿ ಯೂಸ್ ಮಾಡಿ, ಇಂಟರ್ನಲ್ ರೆಮಿಡಿ ಬೇಡ ಅಂತ ಹೇಳಿ ನಾನು ಸಜೆಷನ್ ಕೊಡ್ತೀನಿ. ಬಟ್ ನೀವು ಮಗು ಕಕ್ಕ ಮಾಡಿರೋದೆಲ್ಲ ಒಬ್ಬರಾದರೆ ಪರವಾಗಿಲ್ಲ, ಒಂದು ಮೂರ್ನಾಲ್ಕು ಜನ ಹಾಗೆ ಈ ಮಂತ್ ನನಗೆ ಫೋಟೋ ಕಳಿಸಿದ್ದಾರೆ, ಆ ಬೆಡ್ ಮೇಲೆ ಮಾಡಿರೋದು ಅದೆಲ್ಲ. ಸೊ ಇವಾಗ ನಾನೇ ಒಂದು ವಿಡಿಯೋದಲ್ಲಿ ಮಗು ಪಾಟಿ ಮಾಡಿರೋದೆಲ್ಲ ತೋರಿಸಿದೆ ನಿಮಗೆ. ನಿಮ್ಗೆ ಏನು ಅನಿಸುತ್ತೆ ವಿಡಿಯೋ ನೋಡಬೇಕಾದ್ರೆ? ಪಾಸಿಟ್ ಅಂದರೆ ಒಂದು ನೀವೇ ಅಂತೀರ ಅಕ್ಕ ಅದನ್ನೆಲ್ಲ ಏನಕ್ಕೆ ತೋರಿಸ್ತೀರಾ ಅಂತೇಳಿ. ಒಂದು ವಿಡಿಯೋದಲ್ಲಿ ಮಾತ್ರ ಮಗು ಕಫಕ್ಕೆ ಒಂದು ಮನೆ ಮದ್ದು ಲೈವ್ ರಿಸಲ್ಟ್ ಸಿಗುತ್ತೆ ಅಂತೇಳಿ ಯೋಹಿತನ್ಗೆ ಒಂದು ವಿಳೆದೆಲೆದು ಒಂದು ರೆಮಿಡಿ ಹಾಕಿದ್ದೆ, ವಿಳೆದೆಲೆ ಬೆಳ್ಳುಳ್ಳಿ ರಸದ್ದು ಒಂದು ರೆಮಿಡಿ ಹಾಕಿದ್ದೆ. ಇನ್ಸ್ಟೆಂಟಾಗಿ ಅದು ಕುಪ್ ಆರ್ ಕುಪ್ಪೆ ಸೊಪ್ಪಿಂದು ಇನ್ಸ್ಟೆಂಟಾಗಿ ಅದು ವಾಮಿಟ್ ಆಯಿತು. ಆ ಕಫ ಅನ್ನೋದು ಬಂಕ ಬಂಕ ಥರ ಲೈವಾಗಿ ಬರುತ್ತದು, ವಾಂತಿ ಮೂಲಕ ಬಂದ್ಬಿಡುತ್ತದು. ಸೊ ಆ ವಿಡಿಯೋದಲ್ಲಿ ನಾನು ಅದೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿದ್ದೀನಿ ಆ ವಿಡಿಯೋದಲ್ಲಿ. ಸೊ ಯಾರಿಗೂ ಕೂಡ ಅಷ್ಟೇ ಅಲ್ವಾ? ಸೊ ನೀವು ಆ ಫೋಟೋಸ್ನ ಕಳಿಸ್ದಾಗ ನಾವೇನು ಮಾಡ್ತಾ ಇರ್ತೀವೋ, ಸಡನ್ನಾಗಿ ಕಳಿಸ್ತೀರಾ, ಅವಶ್ಯಕತೆ ಇಲ್ಲ. ನನಗೂ ಮಕ್ಕಳಿದ್ದಾರೆ, ಅಕ್ಕ ಹಿಂಗೆ ಮಗು ಮಾಡ್ತಿದೆ, ಈ ಥರ ಆಗ್ತಿದೆ ಅಂತೇಳಿ ಫೋಟೋಸ್ನಂತೂ ದಯವಿಟ್ಟು ಯಾರು ಕೂಡ ಮಗು ಕಕ್ಕ ಮಾಡಿರೋ ಫೋಟೋನೆಲ್ಲ ಕಳ್ಸೋಕೆ ಹೋಗ್ಬೇಡಿ, ದಯವಿಟ್ಟು, ಅವಶ್ಯಕತೆ ಇಲ್ಲ. ಹೇಳಿ, ಅಕ್ಕ ಮಗು ಈ ಥರ ಓಡಾಡೋಕ್ಲು ಥರ ಮಾಡ್ತಿದೆ, ಅಥವಾ ಗ್ರೀನ್ ಕಲರ್ ಪಾಟಿ ಮಾಡ್ತಿದೆ, ಹಿಂಗೆ ದಿನಕ್ಕೆ ಇಷ್ಟು ಸಲ ಮೋಷನ್ ಮಾಡುತ್ತೆ, ಇಷ್ಟು ತಿಂಗಳು ಮಗು, ಹೇಳಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಬಟ್ ಇದು ನಿಮಗೆ ಸರಿ ಅನ್ಸುತ್ತಾ ನನ್ಗೆ ಗೊತ್ತಿಲ್ಲ. ನನಗೆ ಯಾಕೋ ನಾನು ನೋಡಿದೆ, ಒಬ್ಬರಾದ್ರೂ ಪರವಾಗಿಲ್ಲ, ಇಬ್ಬರಾದ್ರೂ ಪರವಾಗಿಲ್ಲ, ನಾಲ್ಕು ಜನ ಇದೇ ಥರ ಕಳಿಸಿದ್ದಾರೆ ನನಗೆ. ಸೊ ಹೇಳೋಣ ಒಂದು ವೀಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮತ್ತು ಆದಷ್ಟು ವೀಡಿಯೋಸ್ ಹಾಕಿರ್ತೀನಿ, ವೀಡಿಯೋಸ್ನೇ ನೋಡಲ್ಲ ನಾನು. ಅದಕ್ಕೆ ನಾನು ಅದಕ್ಕೇ ನನಗೆ ಅಲ್ಲಿ ನನಗೆ ಇನ್ಮೇಲೆ ಆ್ಯಕ್ಟಿವ್ ಆಗಿ ಇರೋಕ್ಕಾಗಲ್ಲ. ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಆ್ಯಕ್ಟಿವ್ ಅಂದರೆ ವಿಡಿಯೋ ಹಾಕ್ತೀನಿ ಬಿಟ್ಟರೆ ವಿನಃ ನಾನು ಮೆಸೇಜ್ ಸೆಕ್ಷನಲ್ಲಿ ಪರ್ಸ್ನಲಾಗಿ ಮೆಸೇಜ್ ಮಾಡೋದ್ರಲ್ಲಿ, ಯಾಕಂದರೆ ನಾನು ಯಾವುದು ನಾನು ಪ್ರಮೋಷನ್ಗೆ ಮೋಷನ್ ಅಂತೆಲ್ಲ ಹೇಳಿ ನಾನು ಒಪ್ಕೊಂಡು ಮಾಡೋಷ್ಟು ಐಡಿಯಾ ನನಗೆ ಸದ್ಯಕ್ಕಂತೂ ನನಗಿಲ್ಲ. ಮತ್ತು ನಾನು ಮೆಸೆಂಜರಲ್ಲೂ ಕೂಡ ನಾನು ಆ್ಯಕ್ಟಿವ್ ಇರಲ್ಲ. ನೀವೇನಾದ್ರು ಕೇಳೋದಿತ್ತಂದರೆ ನೀವು ಯೂಟ್ಯೂಬಲ್ಲೇ ಇಲ್ಲೇ ಕೇಳಿ, ನಾನು ಸಾಧ್ಯ ಆದಷ್ಟು ನಾನು ರಿಪ್ಲೈ ಮಾಡ್ತೀನಿ, ಒಳ್ಳೆ ಕಂಟೆಂಟ್ ವಿಡಿಯೋ ಮಾಡ್ತೀನಿ, ಅದಂತೂ ನಾನು ಗ್ಯಾರಂಟಿ. ನನಗೆ ಟೈಮ್ ಸಿಗ್ತಾ ಇಲ್ಲ ಇವಾಗ, ನನ್ನ ಸಿಚುಯೇಷನ್ ಏನು ಅಂತೇಳಿ ನಂಗೆ ಮಾತ್ರ ಗೊತ್ತು. ಆದರೂ ಕೂಡ ಕೆಲವ್ರು ಕಮೆಂಟ್ಸಿಗೆ ನಾನು ಇಲ್ಲಿ ತನಕ ಮೆಸೆಂಜರಲ್ಲಿ ಆಗಿರ್ಬೋದು, ಅಂದರೆ ಇನ್ಸ್ಟಾದಲ್ಲಿ ಮೆಸೇಜಲ್ಲಿ ಆಗಿರ್ಬೋದು, ಎಲ್ಲ ಕಡೆ ನಾನು ರಿಪ್ಲೈ ಮಾಡಿದ್ದೀನಿ. ಮತ್ತು ಕೆಲವರು ಆಸಕ್ತಿ ಇದ್ದವರು ನಾನು ರೀ ರೇಖಿ ಕಲಿಬೇಕು, ನೀವು ಇಷ್ಟು ಬದಲಾಗಿದ್ದೀರಿ, ನಿಮ್ಮ ಲೈಫ್ ಅನ್ನೋದು ಇಷ್ಟು ಬದಲಾಗಿದೆ, ಸೊ ಆ ಥರ ಅನ್ಸೋರು ನಿಜವಾಗ್ಲೂ ಆಸಕ್ತಿ ಇದ್ದರೆ ಮಾತ್ರ, ಎನ್ಕ್ವೈರಿ ಅಂತಲ್ಲ. ಸೊ ನೀವು ಅದ್ರ ಬಗ್ಗೆ ತಿಳ್ಕೊಂಡು ನಾನು ಕಲಿಬೇಕು, ನನಗೆ ಆಸಕ್ತಿ ಇದೆ ಅಂತ ಅನ್ನೋರು ಮಾತ್ರ ನೀವಿಲ್ಲಿ ಕಮೆಂಟನ್ನು ಮಾಡಿ. ಸೊ ನಾನು ಯಾವಾಗ ನೀವು ಕಮೆಂಟ್ ಮೂಲಕ ಕೇಳಿ. ಸೊ ಅಲ್ಲಿ ಬಂದು ಏನೋ ಸುಮ್ಮನೆ ಟೈಮ್ ಕಿಲ್ ಮಾಡೋದು, ಅನ್ವಾಂಟೆಡ್ ಮೆಸೇಜಸ್ ಕ ಮೆಸೇಜಸ್ ಕಳಿಸೋದು, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರು ಈ ಥರ ಮಾಡಿದ್ದಾರೆ. ಸೊ ಇದೆಲ್ಲ ಕೆಲವೊಂದು ವಿಷಯಗಳನ್ನು ನನಗೆ ಹೇಳ್ಕೋಬೇಕು ಅಂತೇಳಿ ಸುಮಾರು ದಿನದಿಂದ ಇತ್ತು. ಸೊ ನಾನು ಇವತ್ತು ವಿಡಿಯೋನ ಮಾಡಿದ್ದೀನಿ ಆ್ಯಂಡ್ ವಿಡಿಯೋದಲ್ಲಿ ಇದೆಲ್ಲ ಹೇಳ್ಕೊಂಡಿದ್ದೀನಿ. ತುಂಬಾ ಬ್ಯುಸಿ ಆಗಿದ್ದೀನಿ ಫ್ರೆಂಡ್ಸ್. ಬ್ಯುಸಿ ಅನ್ನೋದಕ್ಕಿಂತ ನನ್ನ ಸಿಚುಯೇಷನ್ ಹಾಗಿದೆ. ಇಲ್ಲಿ ಏನಿದೆ ಅಂತೇಳಿ ಅದು ನನಗೆ ಮಾತ್ರ ಗೊತ್ತು, ನಂಗೆ ತುಂಬ ಹತ್ರದಲ್ಲಿರೋರ್ಗೆ ಮಾತ್ರ ಗೊತ್ತು. ಸೊ ನಾವು ರೀಪ್ಲೈ ಮಾಡಲ್ಲ ನಿಮ್ಮ ಮೆಸೇಜಸ್ಗೆ, ಅಥವಾ ನಾವು ತಕ್ಷಣ ನೀವು ಕೇಳಿದ್ದಕ್ಕೆ ಉತ್ತರ ಕೊಡಲ್ಲ ಅಂತ ಅಂದಿದ್ದು ಅಂದಿದ ತಕ್ಷಣ ಅಷ್ಟು ಈಸಿಯಾಗಿ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನಾವು ಏನೋ ಒಂಥರ ಅಹಂಕಾರ, ಸೊಕ್ಕು ಆ ಥರ ಅದೆಲ್ಲ ಖಂಡಿತವಾಗ್ಲೂ ಇಲ್ಲ. ಹಂಗಿದ್ರೆ ನಾನು ಕಾ ಕ್ಯಾಮ್ರಾ ಆನ್ ಮಾಡ್ಕೊಂಡು ನಾನು ಯಾಕೆ ಬಂದು ಲೈವ್ ಕೂರ್ತೀನಿ? ಯಾರಾದರೂ ಕಮೆಂಟ್ ಮಾಡಿ, ಯಾರಾದರೂ ಕೇಳ್ತಾರಲ್ವ, ಅವ್ರಿಗೆ ಉತ್ತರ ನೀಡಬೇಕಲ್ವ ಅಂತೇಳಿ ಲೈವ್ ಲೈವ್ ಬರ್ತೀನಿ ನಿಮಗೋಸ್ಕರ. ನನ್ನ ಅಕ್ಕ ತಂಗಿಯರು ಯಾರಿದ್ದಾರೆ ಅವ್ರಿಗೋಸ್ಕರ ಲೈವ್ ಬರ್ತೀನಿ. ಬಟ್ ಇದು ತುಂಬ ನಿಮಗೆ ಏನು ಅನಿಸುತ್ತೆ ಹೇಳಿ? ತೀರಾಮನ ಈ ಥರ ಎಲ್ಲ ಮಾಡಿದರೆ ನಮ್ಮ ಒಳ್ಳೆತನ ಅನ್ನೋದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಂತೇಳಿ ನಿಮ್ಗೆ ಅನ್ಸಲ್ವಾ? ಕೆಲವರಿಗೆ ಸರಿ ಅನ್ಸ್ಬೋದು, ಕೆಲವರು ಇದನ್ನೆಲ್ಲ ಬಾಯ್ಬಿಟ್ಟು ಹೇಳಲ್ಲ. ಸೊ ಏನು ರೆಸ್ಪಾನ್ಸೇ ಮಾಡಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ನಂಗೆ ಹಂಗೆ ಒಳಗಡೆ ಇಟ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಇದೇನಕ್ಕೋ ನಂಗೆ ಹಿಂಗೆ ಅನಿಸ್ತಿದೆ, ನನಗೆ ಈ ಫೀಲ್ ಬರ್ತಿದೆ, ನಾನು ಇದನ್ನು ನಿಮ್ಗೆ ಹೇಳ್ಬೇಕು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಏನಾದ್ರು ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಸೊ ನಾನೇನು ತಪ್ಪು ಅಂಥದ್ದೇನು ಹೇಳಿಲ್ಲ. ನಾನು ಆ ಪ್ರೆಸೆಂಟ್ ನಂಗೆ ಏನಾಗ್ತಾ ಇದೆ, ನಾವು ನಾನೇನು ಫೇಸ್ ಮಾಡ್ತಾ ಇದ್ದೀನಿ ಅದನ್ನು ನಾನು ಹೇಳ್ಕೊಂಡಿದ್ದೀನಿ. ತೀರಮ್ಮನ ಮತ್ತು ಮಗು ಮೋಷನ್ ಹೋಗೋ ಟ್ರ್ಯಾಕ್ ಹತ್ರ ಗಾಯ ಆಗಿರುತ್ತಲ್ಲ, ಅದೆಲ್ಲ ಫೋಟೋ ಕಳಿಸ್ತಾರೆ. ಕಳಿಸ್ಬೇಡಿ, ಹಿಂಗಾಗಿದೆ ಅಕ್ಕ ಅಂತ ಹೇಳಿ ನಾನು ರೀಪ್ಲೈ ಕೊಡ್ತೀನಿ. ನನಗೂ ಮಕ್ಕಳಿದ್ದಾರೆ, ನಂಗೆ ನೀವು ಅದನ್ನ ಕಳಿಸೋ ಅಗತ್ಯ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ಅವನ್ನೆಲ್ಲ ನೀವು ಕಳಿಸೋ ಅಗತ್ಯ ಇಲ್ಲ, ಅವಶ್ಯಕತೆ ಇಲ್ಲ. ಹೇಳಿದರೆ ಸಾಕು, ನನಗೆ ಅರ್ಥ ಆಗುತ್ತೆ. ಸೊ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಡಿ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಇದೊಂದು ರಿಕ್ವೆಸ್ಟ್ ನಂದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಏನಾದ್ರು ಹೇಳಬೇಕಿತ್ತು ನನಗೆ ಅಂತಂದರೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಇರೋದೊಂದೇ ಜೀವನ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಮತ್ತು ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಅಷ್ಟೇ, ತುಂಬ ಅತಿಯಾಗಿ ಯಾರಿಗಾದ್ರೂ ತುಂಬಾ ಕಾಳಜಿ, ತುಂಬ ಕೇರ್ ಮಾಡೋಕೆ ಹೋದರೆ ಅದನ್ನು ಕೆಲವರು ಮಿಸ್ಯೂಸ್ ಮಾಡ್ಕೋತಾ ಇರ್ತಾರೆ, ಮಿಸ್ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಗಮನ ಕೊಡಿ. ಎಲ್ಲರ ಟೈಮ್ಗೂ ಕೂಡ ವ್ಯಾಲ್ಯೂ ಅನ್ನೋದಿದೆ, ತುಂಬ ತುಂಬ ತುಂಬಾ ವ್ಯಾಲ್ಯೂ ಅನ್ನೋದಿದೆ. ಸೊ ನಿಮ್ಮ ಟೈಮನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ, ಆದಷ್ಟು ಒಳ್ಳೇದಕ್ಕೆ ಅಂತೇಳಿ ನೀಡಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಬರ್ತೀನಿ. Thank you so much. ನಿಮ್ಮೆಲ್ಲರ ಒಂದು ವ್ಯಾಲ್ಯೂಯಬಲ್ ಟೈಮನ್ನು ಇಲ್ಲಿ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you all.